ಮರೆಯಲಾಗದ ಮಾಣಿಕ್ಯ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅಭಿನಯದ ಚಿತ್ರಗಳು. ಮೊದಲನೇ ಚಿತ್ರ ಅಪ್ಪು ತೆರೆಕಂಡ ವರ್ಷ 2002. ಎರಡನೇ ಚಿತ್ರ ಅಭಿ ತೆರೆಕಂಡ ವರ್ಷ 2003. ಮೂರನೆಯ ಚಿತ್ರ ವೀರ ಕನ್ನಡಿಗ ತೆರೆಕಂಡ ವರ್ಷ 2004. ನಾಲ್ಕನೆಯ ಚಿತ್ರ ಮೌರ್ಯ ತೆರೆಕಂಡ ವರ್ಷ 2004. ಐದನೆಯ ಚಿತ್ರ ಆಕಾಶ್ ತೆರೆಕಂಡ ವರ್ಷ 2005. ಆರನೆಯ ಚಿತ್ರ ನಮ್ಮ ಬಸ್ ತೆರೆಕಂಡ ವರ್ಷ 2005. ಏಳನೆಯ ಚಿತ್ರ ಅಜಯ್ ತೆರೆಕಂಡ ವರ್ಷ 2006. ಎಂಟನೆಯ ಚಿತ್ರ ಅರಸು ತೆರೆಕಂಡ ವರ್ಷ 2007. ಒಂಬತ್ತನೆಯ ಚಿತ್ರ ಮಿಲನ ತೆರೆಕಂಡ ವರ್ಷ 2007. ಹತ್ತನೆಯ ಚಿತ್ರ ಬಿಂದ ತೆರೆಕಂಡ ವರ್ಷ 8. 11ನೇ ಚಿತ್ರ ವಂಶ ತೆರೆಕಂಡ ವರ್ಷ 2008. 12ನೇ ಚಿತ್ರ ರಾಜ್ ತೆರೆಕಂಡ ವರ್ಷ 2009. 13ನೇ ಚಿತ್ರ ರಾಮ್ ತೆರೆಕಂಡ ವರ್ಷ 2009. 14ನೇ ಚಿತ್ರ ಪೃಥ್ವಿ ತೆರೆಕಂಡ ವರ್ಷ 2010. 15ನೇ ಚಿತ್ರ ಜಾಕಿ ತೆರೆಕಂಡ ವರ್ಷ 2010. 16ನೇ ಚಿತ್ರ ಹುಡುಗರು ತೆರೆಕಂಡ ವರ್ಷ 2011. 17ನೇ ಪರಮಾತ್ಮ ತೆರೆಕಂಡ ವರ್ಷ 2011. 18ನೇ ಚಿತ್ರ ಅಣ್ಣ ತೆರೆಕಂಡ ವರ್ಷ 2012.
19ನೇ ಚಿತ್ರ ಯಾರೇ ಕೂಗಾಡಲಿ ತೆರೆಕಂಡ ವರ್ಷ 2012. 20ನೇ ಚಿತ್ರ ನಿನ್ನಿಂದಲೇ ತೆರೆಕಂಡ ವರ್ಷ 2014. 21ನೇ ಚಿತ್ರ ಪವರ್ ತೆರೆಕಂಡ ವರ್ಷ 2014. 22ನೇ ಚಿತ್ರ ಮೈತ್ರಿ ತೆರೆಕಂಡ ವರ್ಷ 2015. 23ನೇ ಚಿತ್ರ ರಣವಿಕ್ರಮ್ ತೆರೆಕಂಡ ವರ್ಷ 2015.
24ನೇ ಚಿತ್ರ ಚಕ್ರವ್ಯೂಹ ತೆರೆಕಂಡ ವರ್ಷ 2016. 25ನೇ ಚಿತ್ರ ಮನೆ ಹುಡುಗ ತೆರೆಕಂಡ ವರ್ಷ 16. 26ನೇ ಚಿತ್ರ ರಾಜ್ಕುಮಾರ್ ತೆರೆಕಂಡ ವರ್ಷ 17. 27ನೇ ಚಿತ್ರ ಅಂಜನಿ ಪುತ್ರ ತೆರೆಕಂಡ ವರ್ಷ 2018. 28ನೇ ಚಿತ್ರ ನಟ ಸಾರ್ವಭೌಮ ತೆರೆಕಂಡ ವರ್ಷ 1990. 29ನೇ ಚಿತ್ರ ಯುವರತ್ನ ತೆರೆಕಂಡ ವರ್ಷ 2022. 30ನೇ ಚಿತ್ರ ಜೇತ್ರ ತೆರೆಕಂಡ ವರ್ಷ 2022. 31ನೇ ಚಿತ್ರ ಗಂಧದ ಗುಡಿ ತೆರೆಕಂಡ ವರ್ಷ 2002.